ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ ಈಗ ಚಾಲೂ ಮಾಡಕತ್ತೀನಿ. ಇವತ್ತು ನವೆಂಬರ್ 14. ಯಾವ ದಿನ, ಏನು ದಿನ ಹೇಳ್ರಿ ಇವತ್ತು ಸ್ಪೆಷಲ್? ಇವತ್ತು ಮಕ್ಕಳಂದಿರ ದಿನಾಚರಣೆ.
ಶಿವನಂದೇನ.
ಮಕ್ಕಳಿಗೆ ಸ್ಪೆಷಲ್ ಡೇ ಇವತ್ತು, Children's Day. Happy Children's Day ಕಂದ.
Thank you.
Happy Children's Day.
Happy Children's Day.
ಅಯ್ಯಯ್ಯೋ,
Thank you ಮಾನ.
thank you, thank you. ನಾನೇನು ಚಿಲ್ಡ್ರನ್ ನಾನು? ಹಾಂ, ನಾ ಚಿಲ್ಡ್ರನ್ಸ್ ಮಮ್ಮಿ.
ಆದ್ರೂ ನೀನು ಅಜ್ಜನ ಚಿಲ್ಡ್ರನ್ ಅಲ್ಲ.
ಅಜ್ಜಿಗೆ ಚಿಲ್ಡ್ರನ್ ಅಂತ ನಾನು. ಹಾಂ, ನಿಂದು ತರ್ಕ ಒಪ್ಬೇಕು. ಆದ್ರೆ ಚಿಲ್ಡ್ರನ್ ಅಂತ ಯಾರಿಗೆ ಅಂತಾರೆ ಗೊತ್ತನು? ನಾನು ಅಜ್ಜಿಗೆ ಮಗಳಲ್ಲಿ ನೀನು ಅಂತ ಹೇಳ್ತಾನೆ ರೀ ಅವ. ನಮಗೆ ಮಮ್ಮಿ ಹತ್ರ ಅಜ್ಜಿಗೆ ಮಗಳಲ್ಲಿ ನೀನು ಅಂತ ಹೇಳ್ತಾನೆ. ಕರೆಕ್ಟ್ ಕಂದ. ತಾಯಂದ್ರಿಗೆ ಮಕ್ಳು ಎಷ್ಟೋ ದೊಡ್ಡವರಾದರೂ ಅವ್ರ ಮಕ್ಕಳನ್ನ ಹೆತ್ತರು ಮಕ್ಕಳೇ ಆಗಿರ್ತಾರೆ. ನೀ ಹೇಳೋದು ಒಂದು ರೀತಿಯಿಂದ ಕರೆಕ್ಟ್ ಐತೆ ಅದು.
ಮತ್ತೆ ಆ ಅಜ್ಜಿ ಮಮ್ಮಿ,
ಹಾಂ, ಅಜ್ಜಿಗೆ ಮಮ್ಮಿ ಅದಾಳ.
ಆ ಅಜ್ಜಿ ಮಮ್ಮಿ
ಇಲ್ಲ, ಅವರಿಲ್ಲ ಅಷ್ಟೇ.
ಅದಾರಪ್ಪ, ಭಾಳ ಜನ ಅದ. ಮೊದ್ಲು ಹುಟ್ಟಾರ,
ಹುಟ್ಟ್ಯಾರೆ, ಆದ್ರೆ ಈಗಿಲ್ಲ ಅವರು.
ಸತ್ತಾರ.
ಬರೀ ಇವತ್ತು ಚಿಲ್ಡ್ರನ್ಸ್ ಡೇ ಸ್ಪೆಷಲ್.
ಅವು ಸತ್ತವನ.
ಇವತ್ತು children's day special vlog start ಮಾಡಾಕತ್ತೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡಿರಿ. ಇವತ್ತು ನಮ್ಮ ಮನೆ ಥರ ಸ್ಕೂಲಾಗ ಇದು ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಇವತ್ತು ಲಂಚ್ ಬಾಕ್ಸ್ ಬೇಡ ಅಂತ ಹೇಳ್ಯಾರ. ಸ್ಕೂಲಲ್ಲೇ ಪ್ರೊವೈಡ್ ಮಾಡ್ತೀವಿ ಲಂಚನ್ನ, ಬಾಕ್ಸ್ ತರಬೇಡ್ರಿ ಅಂತ ಹೇಳ್ಯಾರ. ವಾಟರ್ ಬಾಟ್ಲ್ ಅಷ್ಟೇ ಕೊಟ್ಟು ಕಳಿಸಿ ಸ್ಕೂಲ್ ಬ್ಯಾಗ್ ಕೊಡೋದು. ಫುಲ್ ಡೇ ಇರುತ್ತೆ ರೀ. ಇನ್ನೇನು ಮಧ್ಯಾಹ್ನದ ಲಂಚ್ ನಾವು ಕೊಡೋದ, ಅವ್ರು ಕೊಡ್ತಾರೆ ಇವತ್ತು ಒಂದು ದಿನ ಅಷ್ಟೇ ಡಿಫ್ರೆನ್ಸ್. ಅವನೆಲ್ಲ ಇವತ್ತು ಹಾಫ್ ಡೇ ಏನಂತ ಅಂದ್ಕೊಂಡಿದ್ದ, ಆದ್ರೆ ಹಾಫ್ ಡೇ ಅಲ್ಲ. ಹೋಗಿ ಬ್ರಷ್ ಮಾಡಿ, ಇನ್ನೂ ಬ್ರಷ್ ಮಾಡಿಲ್ಲ ಅದು ಈಗ ಎದ್ಕೋತೈತಿ. ನಾನು ಸ್ನಾನ ಅದೆಲ್ಲ ಮಾಡ್ಕೊಂಬಂದೆ. ಈಗ ಇವ್ರಿಗೆ ನಾಷ್ಟ, ಇವತ್ತಿನ ದಿನದ ಎಲ್ಲ ಸ್ಪೆಷಲ್ ಎಲ್ಲ ಮಕ್ಳಿಗೆ ಇವ್ರಿಗೆ ಫೇವ್ರೇಟ್ ಆಗಿರೋವಂಥದ್ದು ಎಲ್ಲ ಮಾಡ್ತೀನಿ.
ಮಮ್ಮಿ, ನೀನು ಸ್ವೀಟ್ ಮಾನ.
ಹಾಂ, ಸ್ವೀಟ್ ಮಾಡ್ತೀನಿ. ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಎಲ್ಲ ಮಾಡ್ಬೇಕಂತೆ ಪ್ಲ್ಯಾನ್ ಇಟ್ಟಿನಿ ರೀ.
ಮಮ್ಮಿ,
ನೋಡೋಣ ಏನೇನು ಮಾಡ್ತೀನಿ ಅಂತೇಳಿ.
ಇದು ಮಾನ ಸಜಿತಾ.
ಏನು ಮಾಡಿ ಸಜ್ಕಂತ ನೋಡೋಂಗ. ಹ್ಞೂ, ನಾವು ಮಾಡೋಣ ಬಿಡು ಸಜ್ಕಂತ. ನಡಿ, ನೀ ಬ್ರಷ್ ಮಾಡ್ಬೋ. ಈಗ ನಾಷ್ಟ ಮಾಡ್ಕೊ ಸ್ನೇಹಿತರೆ, ಬರ್ರಿ ಅಡಿಗೆ ಮನೆಗೆ ಹೋಗೋಣ. ನಾ ಯಾಕಂದ್ರೆ ಇವ್ನು ತಿನ್ನಿಡಿಯಪ್ಪ, ತನ್ನ ಮುಖ ತಗೊಂಬೋ. ಬಾದಾಮಿ ನೆನ್ಸಿಟ್ಟಿದ್ದೆ, ರಾತ್ರಿ ನೆನ್ಸಿಟ್ಟಿದ್ದೆ, ಪಪ್ಪ ತಂದಿದ್ದೆ.
ಅವ್ವ,
ಹೋಗಿ ಬೇಗ ತಿನ್ನತ್ತೇವು.
ಎತ್ತು ತಂಟೆ.
ಎಷ್ಟು ಗಂಟೆಗೆ? 10 ಗಂಟೆಗೆ. ಹೋಗಿ ಫ್ರೆಶ್ ಅಪ್ ಆಗಿ ಬಂತಿ. ಈಗ ಬರ್ರಿ, ಈಗ ನಾವು ನಾಷ್ಟ ಮಾಡಿಕೊಂಡು ಮತ್ತು ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ. ಪೂಜೆ ಮಾಡ್ಬೇಕ್ರಿ ನಾಷ್ಟಕ್ಕೆ, ನೆನೆಕ್ಕಿಟ್ಟು ಪೂಜೆ ಮಾಡ್ತೀನಿ.
ಮತ್ತೆ
ಕುಂದ್ರ ಬಾಕ್ಸ್ನಾಗ ಕುಂದ್ರ, ಬೇಡ ಕುಂದ್ರ ಅಪ್ಪ ಪಾಪು ಅದೆಲ್ಲ ಬಾಕ್ಸ್ನಾಗ ಕುಂದ್ರ. ಹಾಕೋ, ಬೇಡ ಬೇಡ ಹಾಕೋ. ಇದು ಹೆಂಗೆ ಸೆಟ್ ಮಾಡ್ತೀನಿ.
ಸರಿ, ನಾನು ಅಲ್ಲಿ ಓದ್ತೀನಿ.
ಪಾಪ.
ಏಯ್ ಏಯ್ ಏಯ್, ಅವನ ಆಟ ನೋಡ್ರಿ. ನೀನು ಓಟ್ಸ್ ಬಂದು ಪಾರ್ಸಲ್ ಬಂದಿದ್ದು ಬಾಕ್ಸ್ ಅದು.
ಅದಕ್ಕೆ ಕುತ್ಕೊಂಡು
ತಿನಿಸಿ.
ಮಾಡ್ತಾರೆ.
ನೋಡಲ್ಲಿ ಬಿದ್ದಿಲ್ಲ ನನ್ನ ಸುಮ್ ಸುಮ್ ತಗೊಂಡಿದ್ದೆ.
ಸರಿ ನೋಡಿ, ಬಾ ಇಲ್ಲಿ.
ಪುಯ್ ಪುಯ್ ಪುಯ. ಅಮ್ಮೆ, ನನ್ನ ಈ ಏನಂದೆ ಅಂದ ಪುಯ್ ಪುಯ್ ಪುಯ ಅಂದೆ.
ಹ್ಞೂ ಅಂದ್ಯಾ? ಸರಿ ಬಾ, ಹಾಕು ಹಾಕು.
ಮಮ್ಮಿ, ಜಿಮ್ ಯಾಕೆ ಬರಕ್ ಕುಂದತಂದ ಆಗ ಲೂಸ್ ಮಾಡುವಾಗ
ಹ್ಞೂ ಹ್ಞೂ ತಲೆ ನೀರು ಹಾಕೊಂಡೇನು?
ತಲೆಗೆ ನೀರು ಹಾಕೊಂಡಿಲ್ಲ, ಚೂರ ಸಿದ್ದೋ ಮಮ್ಮಿ.
ಹ್ಞೂ
ಹಿಂಗೆ ಮಕ್ಕ ತಗೊಂಡು ಮೂಗ್ ಹಸಿರು ಬಿಟ್ಟವ, ಅದಕ್ಕೆ ಮೂಗ್ನಾಗ ಹಾಕೊಂಬರ್ತೀನಿ ಬಂತು ನಂಗಡಿ.
ನಡಿ ತಲೆ ಬಸ್ನಂತ ಆಮೇಲೆ ಟಿಫನ್ ಮಾಡಮ್ ಬರ್ರಿ. ಈಗ ನಮ್ಮದು ದಪ್ಪನ ರವದ ಉಪ್ಪಿಟ್ಟು ಹೆಂಗೆ ಬಂದೈತೆ ನೋಡೋಣ ಬರ್ರಿ. ಹಾ ಹಾ ಹಾ, ನೋಡ್ರಿ ಅಲ್ಲಿ ಏನು ಮಸ್ತ್ ಬಂದೈತಿ. ಕರೆಕ್ಟ್ ಅತಿ ಉದ್ರುದ್ರ ಆಗ್ಬಿಡಿದ್ರೆ ಇದು ತಿನ್ನೋಕ್ಕಾಗಲ್ಲ, ಕಚ್ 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 ಅಂತೈತೆ. ಮೆತ್ತಗನ ಮಾಡ್ಕೋಬೇಕು ಅದನ್ನು. ಈಗ ಅಲ್ಲೇ ಹೊರಗೆ ಅಲ್ಲೇ ಹೋಗ, ಇಲ್ಲ ಹಾಕೊಂಡು ಹೋಗ್ಬಿಡ ಅಂತೇಳ್ರಿ. ಅಲ್ಲಿ ಹೋಯ್ತಾ ಸುಮ್ಮನೆ ಎಲ್ಲ ಉಳ್ದಿದ್ದೆಲ್ಲ ಆರಿ ಹೋಗುತ್ತಾ. ಇಲ್ಲೇ ಪ್ಲೇಟ್ಗೆ ಹಾಕ್ಕೊಂಡು ಅವ್ರಿಗೆ ತಿನ್ನಿಸಿ ಮುಚ್ಚಿಟ್ಟೋಕಿನಿ ಯಜಮಾನ್ರಿಗೆ. ಆರ್ಲಿ ಅದು ಆರ್ಸನ್ ತಿನ್ನೋಕೆ ಎಷ್ಟೊತ್ತು ಮತ್ತು ಮನು ಟೈಮ್. ಇದು ನಮ್ಮ ತನ್ಮಯ್ಗ ನನಗೆ
ನಾನು ತಾತ ಮಾಡಿಲ್ಲ.
ಮಾಡಿದೆ. ಸರಿ, ಆ ಕಡೆ ಇಟ್ಕೊ, ಸೀದಾ ಕೊಡು.
ಅದೇ ಇದು ಮನುವನ ಮನು ಡಬ್ಬಿ ತತ್ತ.
ಮನೆಗೆ ಡಬ್ಬಿ ಇಲ್ಲಿ ಇವತ್ತು ಅವರು ಸ್ಕೂಲೇ ಕೊಡ್ತಾರ. ಒಂದು ಗೊತ್ತಿಲ್ಲ, ಏನಾರು ಪಲಾವ್ ಏನಾರು ಕೊಡ್ಬೋದು.
ಏನು ತೊತ್ತಾವ?
ನಿನ್ನೆ ಯಜಮಾನ್ರು ಸೇವ್ ಇವು ತಂದಾರೆ, ಮಿಕ್ಸ್ ಸೇವು. ಅವು ಒನ್ ಬೈ ಒನ್ ಹಾಕಿರ್ತಾರೆ, ಮಿಕ್ಸ್ ಆಗಿಲ್ಲ. ಅವು ಸ್ಟಾರ್ಟಿಂಗ್ ಮೊದಲು ಏನಿರ್ತಾವೆ ಅವ್ನು ತಿಂದು ಖಾಲಿ ಮಾಡಿಬಿಡೋದು. ಈಗ ನೋಡ್ರಿ ಸೇವೆಲ್ಲ ಖಾಲಿ ಆಗ್ಬಿಟ್ಟವು ನೀನು ತಿಂದು ತಂದ್ಗುಟ್ಲೆ ಈ ಥರ ಮಿಕ್ಸ್ ಮಾಡಿಟ್ರೆ ಮಿಕ್ಸರ್ ಹಾಕೋರವು ಸೇವೆಲ್ಲ ಎಲ್ಲ ಒಂದೊಂದು ಒಂದೊಂದು ಕಡೆ ಉಳಿದು ಬಿಡ್ತಾವೆ.
ತಂದ್ಗುಟ್ಟನ ಒಂದು ಪ್ಲೇಟ್ನಾಗ ಕಲಿಸ್ಬೇಕು.
ಕಂದ.
ಕಲಿಸಿ ಆಮೇಲೆ ಹಾಲಾಗ ಹಾಕ್ಬೇಕು.
ಮಮ್ಮಿ ಚಿಪ್ಸ್.
ಮಮ್ಮಿ, ಹಂಗೆ ಬೇಡ.
ನಿಂಗೆ ಇಷ್ಟ ಆದ್ರೆ ಸೈಡ್ ಹಾಕಿರ್ತೀನಿ.
ಮಮ್ಮಿ ಚಿಪ್ಸ್.
ಹಚ್ಚ ಹಚ್ಚ ತಿನ್ನಮ್ಮ ಚಿಪ್ಸ್. ತೋ.
ಚಿಪ್ಸ್ ಹಾಕಿತ್ತವ.
ಗಟ್ಟಿ ಹಿಡ್ಕೊ.
ಸ್ವಲ್ಪ ಮಸಾಲೆ ಹಾಕಿತ್ತವ.
ಮಸಾಲೆ ಹಾಕಿರ್ತಾರೆ.
ಮಮ್ಮಿ,
ತಗೊಂಡಾರ ಪಾವು ಕೆಜಿ ಅದಾವ ರೀ.
ಮಮ್ಮಿ, ಇದ್ರಾಗ ಏನ್
ಇದೊಂದು ಶೇಂಗಾ ಕಾಳು ಭಾಳ ಇಷ್ಟ.
ಅದ್ರಾಗ ಏನ್ ಕೆಮಿಕಲ್ ಹಾಕಿರ್ತಾರ?
ಏನು ಹಾಕಿಲ್ಲ, ಮಸಾಲೆ ಹಾಕಿರ್ತಾರೆ ಮಸಾಲೆ.
ಮಮ್ಮಿ ಬೇಕಾ?
ಇರಾಗ ಇದಂಗ್ ಮಾಡ್ತಾರ.
ಅವು ಹಿಟ್ಟು, ಕಡಲೆ ಹಿಟ್ಟಿಲ್ಲ ತಾಯಿ. ಮತ್ತಿನ್ ನೀನು.
ಈಗ 8 ಗಂಟೆ ಆಗತ್ತೆ. ಸಾಕ್ಷಿ ಮಮ್ಮಿ.
ಸಾಕ್ಸು ಅಲ್ಲಿ ಹೊರಗದ.
ನೀನೇ ತಿನ್ಸು.
ಮಮ್ಮಿ, ಓ ಪಪ್ಪವನ್ನ.
ಹ್ಞೂ ಹ್ಞೂ ಸ್ನೇಹಿತರೆ, ಮನ್ವಿತಗ ಸ್ಕೂಲ್ಗೆ ಬಿಟ್ಟು ಬಂದೆ, ಅಲ್ಲಿ ಬಸ್ ಹತ್ತಿಸಿ ಬಂದೆ. ನಮ್ಮ ತನ್ನು ಎಲ್ಲೇ ಹೋಗ್ಬಿಟ್ಟನ್ರಿ, ಅಂಗಡಿಗೆ ಹೋಗ್ಯಾನೇನು ಅವ್ರ ಪಪ್ಪನ ಜೊತೆ, ಕಾಣವಲ್ಲ. ಎಲ್ಲಿ ಹೋಗ್ಯಾನೇನು, ಎಷ್ಟು ಹುಡುಕಿದ್ರು ಸಿಗವಲ್ಲ. ಅದಕ್ಕೆ ನಾನೇ ಈಗ ಅಂಗಡಿಗೆ ಹೋಗ್ಬಿಡ್ತೀನಿ ರೀ. ಅಲ್ಲೇ ಹೋಗಿರ್ತಾನ, ಹೋಗ್ಬಿಡ್ತೀನಿ. ಏಯ್ ಪಾಪ, ಎಲ್ಲಿತ್ತಿದು?
ಮಮ್ಮಿ, ನಾನು ಅಲ್ಲಿ ಸೋಫಾದಂಗೆ ತಗೊಂಡಿದ್ದೆ.
ತುತ್ಕೊಂಡಿದ್ದೇನ?
ಅದರಿಂದ ಒಂದು ತಲೆ ಕಾಣಿಸ್ಲಿಲ್ಲ.
ಹೌದು ಕಂದ, ನಿಜವಾಗಿ ನಂಗೆ ಕಾಣಿಸ್ಲೇ ಇಲ್ಲ ನೋಡಿ ನೀನು.
ಮಮ್ಮಿ, ನಾನು ಎಂತ ಮುಟ್ಟಿದ್ದೆ ಅಂದ್ರೆ ಈ ಥರ.
ಆ ಥರ ಮಕ್ಕೊಂಡಿದ್ದೇನ ಕಾಣಿಸ್ಬಾರ್ದು ಅಂತೇಳಿ.
ಇದರಿಂದ ತಲೆ ಕಾಣಿಸ್ಲಿಲ್ಲ.
ಹೊರಗಿನ ನಾವು ಎದಕ್ಕೆ ಹೊರಗೆ ಹೋದ್ವಿ, ಇದು ಕೆಲಸ ಒಂದು. ಎಲ್ಲರೂ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾನೆ. ಎಲ್ಲ ಮಕ್ಳಿಗೂ ಕಲರ್ ಡ್ರೆಸ್ ಹೇಳ್ಯಾರ, ನನ್ನ ಕಂದಗೆ ಯೂನಿಫಾರ್ಮ್ ಹೇಳ್ಯಾರ. ಎಲ್ಲರೂ ಎಷ್ಟು ಚೆಂದ ಚೆಂದಾಗಿದ್ದು ಮಕ್ಕಳು, ಹೊಸ ಹೊಸ ಡ್ರೆಸ್ ಹಾಕೊಂಡು ಬಂದಿದ್ದು. ಈಗ ನೋಡ್ರಿ
ನಮ್ಮ ಮನೆಯವ್ರ ಅಂಗಡಿಯಿಂದ ಬಂದ್ರಿ, ನಮ್ಮ ಮನೆಯವ್ರು ಊಟ ಮಾಡಿದ್ರಿ, ನಮ್ಮ ಮನೆಯವ್ರು ಹೊಂಟಾರ ನೋಡ್ರಿ, ನಮ್ಮ ಮನೆಯವ್ರು ಡಬ್ಬಿ ಕೊಟ್ಟಾರ ನೋಡ್ರಿ.
ಇಲ್ದೇ ಇರೋದು ಏನು ಮಾಡೋಣ, ಇರೋದನ್ನ ಮಾಡೋದು.
ಬರೇ ಇದ ಬ್ಯಾರೆ ಬರೀ ಇದ ನಮ್ಮ
ಬಾ ಹಂಗಾರೆ ಕರ್ಕೊಂಡು ಹೋಗಿ ಹೊರಗೆ ಎಲ್ಲಾರ ದುಡಿಮೆ ಬಿಟ್ಟು ಬರಾಕ ಹೋಗಕ್ಕಾಗತ್ತ ನಮಗ? ಅತ್ತಾಗ ಅದನ್ನ ಬಿಡಂಗಿಲ್ಲ, ಇತ್ತಾಗ ಇದನ್ನ ಬಿಡಂಗಿಲ್ಲ ಐತ್ರಿ. ನಮ್ದು ರಿಯಲ್ ಲೈಫ್ ದಿನ ಹೆಂಗೆ ತಂದು ತೋರಿಸ್, ಇಷ್ಟ ಆದವ್ರು ನೋಡ್ತಾರ. ಹಂಗಂದು ನಿನ್ ಕರ್ಕೊಂಡು ಒಲೆ ಆಗದು ಬರ್ತೀನಿ ಹೇಳಾಗದ್ರ ಒಂದು ಎದಕ್ಕೆ ಹೋಗೋಣ ನನ್ ಕಟ್ಕೊಂಡ ಸಾಯಿ ನೀ ಎಲ್ಲದಕ್ಕೆ ಅಂತಾರೆ. ಮತ್ತೆ ನಂಗೆ ತೋಚಿದ್ ನಾ ಮಾಡ್ತೀನಿ ಬಿಡು. ಅದನ್ನ ಎಷ್ಟೋ ಜನ ಇಷ್ಟಪಡ್ತಾರೆ, ಸಾಕಷ್ಟ.
ನಮ್ಮ ಮನೆಯವ್ರ ಅಂಗಡಿ ಹೊಂಟಾರ್ರಿ ಈಗ.
ಹಾಂ ಹೋಗ್ತಾರೆ. ಇಲ್ಲ ನಾಳೆಯಿಂದ ಶಿಲ್ಪ ಅಂಗಡಿ ಹೊಂಟಾಡ್ರಿ ಅಂತ ಹೇಳುವಂತೆ.
ಅಂಗಡಿಯಿಂದ ಬಂದ್ರಿ.
ನಮ್ಮದು ಅಂಗಡಿ ಒಳಗೆ ಸ್ವೀಟ್ ಸಾಲ್ಟ್ ಬಿಸ್ಕೆಟ್ ಭಾರಿ ಟೇಸ್ಟ್ ಇರ್ತೈತೆ ರೀ. ಅದನ್ನ ತಂದು ಕೊಟ್ಟಿದ್ರು ನೀನು ಒಂದು 4 ಪೀಸ್. ನಮ್ಮ ತನು ನಾನಾ ಖಾಲಿ ಮಾಡಿದ್ವಿ ಅದನ್ನ. ನೋಡ್ರಿ ತನು ತಿನ್ನಾಕತ್ತೇನ.
ಕರೆಕ್ಟ್ 10 ಗಂಟೆಕನ ಮಾಡ್ಬೇಕಂತ ಅಂದ್ಕೊಂಡು ಕೆಲಸನ ಮತ್ತು ಅನ್ನೋ ಜೊತೆಗೆ ಸ್ವಲ್ಪ ಟೈಮ್ ಪಾಸು ಆಯಿತು. ಅಂದ್ಕೊಂಡಂಗೆ ಶೆಡ್ಯೂಲ್ ಪ್ರಕಾರ ಹೋಗೋಕ್ಕಾಗಲ್ಲ ರೂಟೀನ್ನ, ಯಾಕಂದ್ರೆ ತನು ಯಾವಾಗಾರ ಏನಾರ ಮತ್ತು ನಡು ಏನಾದರೂ ಒಂದು ತೊಗೊಂಬರ್ತಾನೆ, ಮತ್ತು ಅವನ ಜೊತೆಗೆ ಅಲ್ಲೊಂದು ಸ್ವಲ್ಪ ಟೈಮ್ ಹೋಗುತ್ತಾ. ಹಾಗಾಗಿ 20 ನಿಮಿಷ ಹೋಯ್ತು ರೀ. ಮತ್ತು ಯಜಮಾನ್ರು ಒಂದು ಬಂದ್ರೆ ಅವ್ರ ಜೊತೆ ಒಂದು 5 ನಿಮಿಷ ಮಾತಾಡಿದೆ. ಈಗ 10:20 ಆಗೈತಿ. 11 ಅನ್ನತ್ಲಿಗೆ ಬಟ್ಟೆ ಬಾಂಡೆ ಮಾಡ್ಕೊಂಬಂದ್ಬಿಡ್ತೀನಿ ರೀ ಕೆಲಸನ. ಆಮೇಲೆ ಅಡುಗೆ ಚಾಲು ಮಾಡಿಸ್ಕೊತೀನಿ. ಅದ್ರ ಜೊತೆಗೆ ನಾನೀಗ ಊಟಕ್ಕೆ ಸಜ್ಜಕ ಮಾಡಿಟ್ಟೀನಿ ರೀ. ಸಜ್ಜಕ ಈ ಕಡೆ ಬೇಳೆ, ಹೆಸರು ಬೇಳೆ ತೊಗರಿಬೇಳೆ ಎರಡು ಮಿಕ್ಸ್ ಮಾಡಿ ಕುದಿಯೋಕೆ ಇಡಾಕತ್ತೀನಿ. ಇದ್ರ ಜೊತೆಗೆ ಬೆಳ್ಳುಳ್ಳಿ ಅರಿಶಿನ ಹಾಗೆ ಸ್ವಲ್ಪ ಅದ್ರ ಜೊತೆಗೆ ಕಾಳು ಮೆಣಸು ಹಾಕ್ಕೊಂಡೀನಿ ರೀ. ಈಗ ಇದನ್ನ ಬ್ಯಾಳೆ ಕುದಿಸಿ ಸಾರು ಮಾಡ್ತೀನಿ. ಆಮೇಲೆ ರೈಸ್ ಇಡಬೇಕು. ನಮ್ಮ ತನು ಓ ಕಂದ ಎಲ್ಲಿದಿ? ಇಲ್ಲಿದೇನಾ? ಏನು ಮಾಡಾಕತ್ತೀರಿ?
ಮಮ್ಮಿ ತಲ್ಲಿ ಮನೆ ಏನೇ ಮಾಡ್ತೀನಿ ತಲ್ಲಿ ತೋರಿಸು.
ಹ್ಞೂ ಹ್ಞೂ ಯಪ್ಪ, ಬಾಕ್ಸ್ ಹರಿದು ಬಿಟ್ಟು ಯಾವ್ದೇನ? ಎಷ್ಟು ಗಟ್ಟಿ ಬಾಕ್ಸ್ ಇತ್ತು ರೀ ಅದು, ಓಟ್ಸ್ ಬಂದಿದ್ದು. ಭಾರಿ ಫ್ಲಿಪ್ಕಾರ್ಟ್ನಾಗ ಭಾಳ ಚಲೋ ಇರ್ತಾವೆ ಕ್ವಾಲಿಟಿ. ಏನಾರ ಹಾಕಿಡಕ್ಕೆ ಮುರಿದ ಬಿಟ್ಟಾರ ನೋಡ್ರಿ. ಅದು ಕೂತ್ ಕೂತ್ ಆಟ ಆಡ್ಯಾನ ಬೆಳಗಿಂದನ. ಹಾಂ, ಯಜಮಾನ್ರು ಬರೋ ಟೈಮ್ ಆಯ್ತು ರೀ, 2:10 ಆಯ್ತು.
ಮಮ್ಮಿ ನಮ್ಮಿಂದ ಬೆನ್ನ ಇದು ತಟ್ಟೆ ಎಷ್ಟು?
ಹೋಮ್ ಸ್ನೇಹಿತರೆ, ಈಗ ನಾನು ಮೊದಲು ಒಂದು ಕಪ್ಪಿಲ್ಲೇ ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಳತ್ತೀನಿ. ಬೆಲ್ಲದ ಪುಡಿ ತೊಗೊಳತ್ತೀನಿ ರೀ. ಅರ್ಧ ಕಪ್ ಬೆಲ್ಲದ ಪುಡಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ದಬ್ರಿಗೆ ಹಾಕ್ಕೊಂಡೋಗತ್ತೀನಿ ನೋಡಿರಿ. ಇದಕ್ಕೆ ಇದರಲ್ಲೇ ಒಂದು 1/4 ಕಪ್ನಷ್ಟು ನೀರು ಸಾಕು. 1/4 ಕಪ್ನಷ್ಟು ನೀರು ಇಷ್ಟು ಹಾಕಿ ಇದನ್ನು ಈಗ ನೋಡಿರಿ, ಇದನ್ನು 1/4 ಕಪ್ ನೀರು ಹಾಕಿ ಇದನ್ನ ಕರಗ್ಸಕ್ಕಿಟ್ಟೀನಿ ನಾನು ಬೆಲ್ಲನ. ಪಾಕ ಏನು ಬೇಡ, ಜಸ್ಟ್ ಬೆಲ್ಲ ಕರಗಬೇಕಷ್ಟೆ. ಸ್ವಲ್ಪ ಕರಗ್ಕೊಳ್ಳಿ, ಇನ್ನೊಂದು ಚೂರು ಕರಗಬೇಕು. ಈಗ ಸ್ನೇಹಿತರೆ ಬೆಲ್ಲ ಕರಗೈತ್ರಿ. ಈಗ ಇದ್ರಾಗ ಸ್ವಲ್ಪ ಧೂಳ ಅದು ಇದು ಇರುತ್ತೆ ಬೆಲ್ಲದ ಪುಡಿ ಒಳಗೆ, ಅದನ್ನು ಒಂದು ಬೌಲಿಗೆ ಈ ಥರ ಸೋಸ್ಕೊಂಬಣ.
ಈಗ ಸ್ನೇಹಿತರೆ, ಇದು ಬೆಲ್ಲದ್ದು ನೀರು ತಣ್ಣಗೆ ಹಾಕ್ಬಿಡೋಣ. ಈ ಕಡೆ ಇರಲಿ, ಅದು ತಣ್ಣಗಾಗಲಿ. ಹಾಗೆ ನಾವು ಈಗ ಕೇಕ್ ಮಾಡೋಕೆ ನಾನು ದಪ್ಪ ತಳ ಇರೋವಂಥ ಪಾತ್ರೆ ತೊಗೊಂಡೇನಿ ರೀ. ಇದು ಆ್ಯಕ್ಚುಲಿ ನಮ್ಮ ಮನ್ಯಾಗ ಹಾಲು ಕಾಸೋದು. ಇದಕ್ಕೆ ಈಗ ನಾನು ಇದ್ರಾಗನ ಕೇಕ್ ಮಾಡ್ತೀನಿ. ಈಗ ಫಸ್ಟ್ ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರಿಡ್ತೀನಿ. ಬಟರ್ ಪೇಪರ್ ಅದು ಇದು ಯಾವುದೂ ಇಲ್ಲ ರೀ ಮನ್ಯಾಗ. ಮನ್ಯಾಗ ಏನಿರುತ್ತೋ ಅದನ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳೋದಷ್ಟೇ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಹಂಗೆ ಮಾಡಿದ್ರಿ. ಇದಕ್ಕೆ ಏನದು ಯಾವುದು ಬಟರ್ ಪೇಪರ್ ಇಲ್ಲಲ್ಲ, ಹಾಗಾಗಿ ಇದನ್ನು ಮಾಡ್ಕೋಬೋದು. ಮೈದಾ ಹಿಟ್ಟು ಉದುರ್ಸ್ಕೊಬೋದು ಇದ್ರ ಮೇಲೆ. ಅದು ಅವಾಗ ಕೇಕ್ ತಳ ಹಿಡಿಯೋದಿಲ್ಲ, ತಾನಾಗೆ ಬಿಡುತ್ತೆ. ಈಗ ನಾ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟು ಉದುರ್ಸ್ಕೊಂತೀನಿ ರೀ. ಈಗ ನೋಡಿರಿ, ಮೈದಾ ಹಿಟ್ಟು ಕೂಡ ಅಲ್ಲ ಈಗ ನಾವು ಉದುರ್ಸ್ಕೊಳ್ತಾ ಇರೋದು. ನಮ್ಮ ಕಡೆ ಆಲ್ಮೋಸ್ಟ್ ನಮ್ಮ ಮನೆಗಿರೋದು ಏನದು ಇದು ರೀ, ಜೋಳದ ಹಿಟ್ಟು. ಅದನ್ನು ಉದುರ್ಸಾಕ್ತೀನಿ. ಈಗ ಸ್ನೇಹಿತರೆ, ನಾನು ಹಂಚಿಟ್ಕೊಂಡೇನಿ ರೀ. ಹಂಚಿಟ್ಕೊಂಡು ದಪ್ಪಂದು ರೊಟ್ಟಿ ಹಂಚು ದಪ್ಪ ತಳ ಇರುತ್ತಲ್ಲ ಅದು, ಅದ್ರ ಮೇಲೆ ಒಂದು ದಪ್ಪಂದು ಪ್ಲೇಟ್ ದಪ್ಪ ಉಲ್ಟಾ ಹಾಕೀನಿ ರೀ. ಈಗ ಇದು ಸ್ಟ್ಯಾಂಡ ನಮ್ಮದು, ಕೇಕ್ ಸ್ಟ್ಯಾಂಡ್ ಬೇಸೋ ಸ್ಟ್ಯಾಂಡಿಗಿದೆ. ಇಷ್ಟು ಇಟ್ಕೊಂಡ್ರೆ ಸಾಕು. ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ 10 ನಿಮಿಷ ಬಿಸಿ ಹಾಕಿಟ್ಟಿರ್ತೀನಿ ರೀ. ಇರಲಿ ಅದು. ಈಗ ಅದು ಬಿಸಿ ಹಾಕಿಟ್ಟಿನಿ ಸ್ನೇಹಿತರೆ. ಇಲ್ಲಿ ಬೆಲ್ಲ ಪೂರ್ತಿ ಬೆಲ್ಲದ ನೀರು ತಣ್ಣಗಾಗೈತೆ ರೀ. ಈಗ ಮೆಷರ್ಮೆಂಟ್ ಏನು ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲೇ 1/4 ಕಪ್ನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ನಾನು. ಇದು ಸ್ಪೂನ್ ಇಟ್ಟಿದ್ದೆ, ಬೆಲ್ಲ ಕರಗಿಸಿದ ಸ್ಪೂನ್ ಅದ್ರದ್ದು. 1/4 ಕಪ್ನಷ್ಟು ಎಣ್ಣೆ, ಅಡುಗೆ ಎಣ್ಣೆನ ಹಾಕೊಳಕತ್ತೀನಿ ರೀ. ನಿಮ್ಮ ಮನೆಗೆ ಯಾವ್ದು ಇರ್ತೋ ಅದನ್ನ ಹಾಕ್ಕೋಬೋದು. ಈಗ ಇದೇ ಕಪ್ಪಿಗೆ 1/4 ಕಪ್ನಷ್ಟು ಮೊಸರು ಹಾಕ್ಕೊಳೋಣ. ಮೊಸರು ಹಾಕ್ಕೊಂಡೀನಿ. ಈಗ ಇದು ಸ್ನೇಹಿತರೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲನೂ ಎಣ್ಣೆ, ಮೊಸರು, ಬೆಲ್ಲದ ನೀರು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು. ಅಲ್ಲಿವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಈ ಸ್ನೇಹಿತರೆ, ಇದು ಸರಿಯಾಗಿ ಮಿಕ್ಸ್ ಆಗೈತ್ರಿ. ಈಗ ಇದಕ್ಕೆ ನಾವು ಅದೇ ಕಪ್ಪಿನ ಅಳತೆ ಒಳಗೆ ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ, 1 ಕಪ್ಪು.
ಇವಾಗ ಇದನ್ನು ಕೂಡ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಈಗ ನೋಡಿರಿ, ಒಂದಂದ್ರೆ ಒಂದು ಗಂಟೆ ಇಲ್ದಿರಂಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಇಲ್ಲಿ ಟೈಮ್ ತೊಗೋತೈತಿ, ಆದರೆ ಮಿಕ್ಸ್ ಮಾಡಲೇಬೇಕು, ಇಲ್ಲಾಂದ್ರೆ ಗಂಟು ಗಂಟಾಗತ್ತೆ, ಗೋಧಿ ಹಿಟ್ಟಲ್ರಿ. ಹಾಗಾಗಿ ಈಗ ಇಷ್ಟ ಕರೆಕ್ಟ್ ಹದ ಆಗೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೋಣ. ಈಗ ನೋಡಿರಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ ಸರಿಯಾಗಿ. ತುಪ್ಪ ಹಾಕೋದ್ರಿಂದ ಭಾರಿ ಟೇಸ್ಟ್ ಬರ್ತದೆ ಕೇಕ್ ಮಾತ್ರ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ಈಗ ಸ್ನೇಹಿತರೆ, ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಸೋಡಾ ಪುಡಿ ಹಾಕ್ಕೊಳಕತ್ತೀನಿ. ಇಲ್ಲ ಬೇಕಿಂಗ್ ಸೋಡಾ ಇದ್ರೆ ಅದು ಹಾಕ್ಕೊಬೋದು. ಸದ್ಯಕ್ಕೆ ನಮ್ಮಲ್ಲಿ ಸೋಡಾ ಪುಡಿ ಅಷ್ಟೇ ಐತಿ, ಅದನ್ನಷ್ಟು ಹಾಕ್ಕೊಳಕತ್ತೀನಿ ಒಂಚೂರು. ಈಗ ಅದಕ್ಕೆ ಸ್ವಲ್ಪ ಅದು ಗಂಟು ಗಂಟು ಆಗ್ಬಾರ್ದು ಅಂತೇಳಿ ಒಂದು ತಟ್ಟುಗೆ ಹಾಲು ಹಾಕೋತೀನಿ ರೀ, ಅದ್ರ ಮೇಲೆ ಸಾಕು. ಈಗ ಇದನ್ನು ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡೋಣ ರೀ. ಈಗ ಸ್ನೇಹಿತರೆ, ಇದಕ್ಕೆ ಯಾವುದಾದ್ರೂ ಫ್ಲೇವರ್ ಆಗಿ ಎಸೆನ್ಸ್ ಹಾಕೋತಾರಲ್ಲ, ಈಗ ಇಲ್ಲಿ ನನ್ನ ಕಡೆ ಎಸೆನ್ಸ್ ಏನಿಲ್ಲ, ಹಾಗಾಗಿ ನಾನು ಸ್ವಲ್ಪ 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕೊಳಕತ್ತೀನಿ ರೀ. ಘಮ ಘಮ ಅನ್ನೋಂಥ ಕೇಕ್ ಅಂತೇಳಿ. ಆಯಿತು, ರೆಡಿ ಆಯಿತು ಇದು. ಈಗ ಇದನ್ನು ಹಿಂಗೆ ಬಿಡ್ಬೇಕ್ರಿ ಅದು, ಅಂದ್ರೆ ಅದು ಕರೆಕ್ಟಾಗೈತಿ ಅದ್ರದ್ದು ಬ್ಯಾಟರ್ ಅಂತ. ಸರಿ, ಈ ಥರ ಟ್ಯಾಪ್ ಮಾಡಿ ಇಡೋಣ ಅದಕ್ಕೆ.
ಸ್ನೇಹಿತರೆ, ಈಗ ನೋಡಿರಿ, ಅದಕ್ಕೆ ಡೆಕೋರೇಷನ್ಗೆ ನಿಮ್ಮ ಕಡೆ ಏನಿರುತ್ತೆ ಅದನ್ನೆಲ್ಲ ಹಾಕ್ರಿ. ಟೂಟಿ ಫ್ರೂಟಿಯರ್ ಹಾಕ್ರಿ, ಏನಾದರೂ ಹಾಕಿದ್ರೆ ನಡಿತೈತಿ. ನಾನು ಸದ್ಯಕ್ಕೆ ಬಾದಾಮಿ, ಇದು ಮನೆಯೊಳಗೆ ಬಾದಾಮಿನ ಸೀಳಿ ಅಂದ್ರೆ 2 ಪೀಸ್ ಪೀಸ್ ಮಾಡಿ ಅಲಂಕಾರ ಮಾಡಾಕತ್ತೀನಿ ರೀ. ಅದ್ರ ಜೊತೆಗೆ ಬಿಳಿ ಎಳ್ಳು ಜಾಸ್ತಿ ಇದು ಮನೆಗೆ ಸ್ವೀಟ್ ಮಾಡುವಾಗ ಬೇಕಾ ಬೇಕಲ್ಲ ತರಿಸಿರ್ತೀನಿ. ಬಿಳಿ ಎಳ್ಳು ಹಾಕಿ ಬಾದಾಮಿ ಹಾಕಿ ನಾನು ಈ ಥರ ಡೆಕೋರೇಷನ್ ಮಾಡ್ಕೊಂಡೀನಿ ರೀ. ಅದಕ್ಕೆ ಟೂಟಿ ಫ್ರೂಟಿ ಆದ್ರೆ ಕಲರ್ಫುಲ್ಲಾಗಿ ಕಾಣುತ್ತೆ. ಇನ್ನು ಸದ್ಯಕ್ಕೆ ನಾನು ಈ ಥರ ಮಾಡಾಕ್ತೀನಿ. ಲಾಸ್ಟ್ ಟೈಮ್ ನಾನು ಸೇಮ್ ಟು ಸೇಮ್ ಮಾಡಿದ್ದೆ ಒಮ್ಮೆ, ಎಲ್ಲರೂ ಅದ್ರ ರೆಸಿಪಿ ಕೇಳಾಕತ್ತಿದ್ರಿ. ಹಾಗಾಗಿ ಈ ಸರಿ ಇದನ್ನು ಮನ್ಯಾಗ ಇರೋದನ್ನು ಹಾಕಿ ಮಾಡಾಕತ್ತೀನಿ. ಅದಾದಮೇಲೆ ಈಗ ನೋಡಿರಿ, ಬಿಸಿ ಇಟ್ಟಿದ್ವಲ್ಲ ಆ ತವಾನ ಒಂದು 10 ನಿಮಿಷ ಲೋ ಫ್ಲೇಮ್ ಒಳಗೆ ಅದ್ರ ಮೇಲೆ ಇದನ್ನಿಟ್ಟು ಅದಕ್ಕೊಂದು ಕರೆಕ್ಟಾಗಂಥ ಮುಚ್ಚಳ ಮುಚ್ಚಿ 45 ನಿಮಿಷ ಸಣ್ಣ ಉರಿ ಒಳಗೆ ಬೇಯಕ್ಕೆ ಬಿಟ್ಬಿಟ್ರೆ ಆಯ್ತು, ರೆಡಿ ಆಗ್ಬಿಡ್ತೈತೆ ಕೇಕ್. ನೋಡಿರಿ, 45 ನಿಮಿಷ ಆದಮೇಲೆ ಕೇಕ್ ಹೆಂಗೆ ಬಂದೈತೆ ಅಂತೇಳಿ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಗೊತ್ತ್ರಿ.
ಮಸ್ತಾಗಿ ಬಂದೈತಿ. ನಂಗಂತೂ ಖುಷಿನೇ ಆಯಿತು ನೋಡಿ ಎಷ್ಟು ಮಸ್ತಾಗಿ ಬಂದೈತೆ ಅಂತೇಳಿ. ಆಮೇಲೆ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಮಾಡಿರೋದ್ರಿಂದ ಸರ್ಪ್ರೈಸಾಗಿ ಬೆಳಿಗ್ಗೆ ಮಾಡ್ತೀನಿ ಅಂತ ಹೇಳಿದ್ದು ನಾನು, ಸರ್ಪ್ರೈಸಾಗಿ ಮಾಡಿದೆ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದೈತೆ ರೀ. ಮೇನಾಗಿ ಹೆಲ್ದಿಯಾಗೈತಿ, ಯಾವುದೇ ಕೆಮಿಕಲ್ ಹಾಕಿಲ್ಲ. ಆಮೇಲೆ ಬೆಲ್ಲದ ನಾಟಿ ಖಾಟಿ ಬೆಲ್ಲದಿಂದ ಮಾಡಿರೋ ಅಂಥ ಗೋಧಿ ಹಿಟ್ಟು ಮೈದಾ ಹಿಟ್ಟು ಕೂಡ ಅಲ್ಲ, ಗೋಧಿ ಹಿಟ್ಟು ಮತ್ತು ಬೆಲ್ಲದಿಂದ ಮಾಡಿರೋಂಥ ಒಂದು ಆರೋಗ್ಯಕರವಾದ ಕೇಕು ಮನ್ಯಾಗ ಈಸಿ ಮಾಡ್ಕೋಬೋದು ನೋಡಿರಿ. ಎಷ್ಟು ಮಸ್ತ್ ಬಂದೈತಿ, ಸ್ಪಾಂಜಿಯಾಗಿ ಬಂದೈತಿ. ಆಮೇಲೆ ಅವು ಎಳ್ಳಂತೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾವೆ, ಭಾರಿ ಅಂದ್ರೆ ಭಾರಿ ರುಚಿಯಾಗಿತ್ತು. ನೀವು ಒಂದು ಸರಿ ಇದನ್ನು ಟ್ರೈ ಮಾಡಿ ನೋಡಿರಿ. ನಮ್ಮ ಮನ್ಯಾಗಂತೂ ಪೂರ್ತಿ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.
ನೋಡ್ರಿ ಮನ್ವಿತ್ ಬಂದ. ಮನ್ವಿತ್ ಒಂದು ಸರ್ಪ್ರೈಸ್ ಐತಿ ಈಗ. ಕಣ್ಣು ಮುಚ್ಚ್ರಿ ಒಂದು ಯಜಮಾನ್ರಿ.
ತಾನು ಮುಚ್ಚ ತಾನು ಮುಚ್ಚ ತಾನು ಮುಚ್ಚ.
ಹಾಂ, ಕರ್ಕೊಂಬರ್ರಿ ನೀವ ಒಳಗೆ.
ಬರ ಇರತ್ತ ಮಂದಿಲ್ಲ.
ಇಲ್ಲ ನಾನೇ ತೊಗೊಂಬರ್ತೀನಿ ಬಿಡ್ರಿ ಅಲ್ಲಿ. ಆಗಲ್ಲ ಬಂದೆ. ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚ್ರಿ, ಮುಚ್ಚಿರಿ, ಕಣ್ಣು ಬಿಡ್ರಿ.
ಏನದು?
ಏನು
ಕೆ.
ಖೇ ಖೇ ಕೈ ಬಿಡ್ರಿ ಒಂದು ಫೋನ್ ರಿಸೀವ್ ಮಾಡ್ರಿ.
ಫೋನ್.
ಕೇಕ್ ಅಂತೂ ಮಸ್ತ್ ರೆಡಿ ಐತ್ರಿ. ಅದನ್ನ ಉಲ್ಟಾ ಹಾಕ್ತೀನಿ ಈಗ.